ಹಾಯ್ ಫ್ರೆಂಡ್ಸ್, ಹಾಯ್, ಎಲ್ಲರೂ ಹೇಗಿದ್ದೀರಾ? ನೋಡಿ, ನನ್ನ ತಮ್ಮ ಕೇದಾರನಾಥ ಟೆಂಪಲ್ಗೆ ಹೋಗಿದ್ದಾನೆ. ಅಲ್ಲಿಂದನೇ ಲೈವ್ ವೀಡಿಯೋಸ್ನ ಆಮೇಲೆ ಫೋಟೋಸ್ನ, ದೇವಸ್ಥಾನದ ಫೋಟೋಸ್ನ ಎಲ್ಲ ಕಳಿಸಿದ್ದಾನೆ. ತುಂಬ ಚೆನ್ನಾಗಿದೆ ವೆದರ್ ಅಂತೂ. ನೋಡಿ ಹೇಗೆ ಎಲ್ಲ ಹೊಗೆ ಎಲ್ಲ ಹಿಮದ ಹಿಮದ ಥರ ಕಾಣಿಸ್ತಾ ಇದೆ. ಅದರಿಂದ ಆಚೆ ಬೆಟ್ಟಗಳೆಲ್ಲ ಇದೆ ಫ್ರೆಂಡ್ಸ್. ಅದು ಅಂದರೆ ಹಿಮ ಮುಚ್ಕೊಂಡಿರೋದ್ರಿಂದ ಆ ಥರ ಇದೆ. ನಾವೆಲ್ಲೋ ಆಕಾಶದ ಹಂಚಲ್ಲಿದ್ದೀವಿ ಅನ್ನೋ ಥರ ಇದೆ ಅದು ವೆದರೆಲ್ಲ. ನೋಡಿ ಫ್ರೆಂಡ್ಸ್, ಆ್ಯಕ್ಚುಲಿ ನೋಡಿ ಟೆಂಟ್ಸ್ ಎಲ್ಲ ಇದೆ. ಅಲ್ಲಿ ರೂಮ್ಗಳ ವ್ಯವಸ್ಥೆ ಇಲ್ಲ, ಅಲ್ಲಿ ಈ ಥರ ಟೆಂಟ್ಗಳನ್ನ ಕೊಡ್ತಾರೆ. ನೋಡಿ, ಇದನ್ನು ನೋಡ್ತಾ ಇದ್ದರೆ ಹೆಂಗಿದೆ. ನಾವು ಈ ಥರ ಟಿ ವಿನಲ್ಲಿ ಮಾತ್ರ ನೋಡ್ತಾ ಇದ್ದಿದ್ದು, ಇವಾಗಲೂ ನಾವು ವೀಡಿಯೋಸ್ನಲ್ಲೇ ನೋಡ್ತಾ ಇದ್ದೀವಿ. ಡೈರೆಕ್ಟಾಗಿ ಅಂತೂ ನಮಗೆ ಹೋಗಿ ನೋಡೋಕ್ಕಾಗಿಲ್ಲ. ಇಲ್ಲಿಂದನೇ ನೋಡಿ ಖುಷಿ ಪಡೋಣ. ನೋಡಿ, ಹೆಲಿಕಾಪ್ಟ್ರಲ್ಲೆಲ್ಲ ಜನ ಬರ್ತಾ ಇದ್ದಾರೆ, ಹೋಗ್ತಾರೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಅಲ್ಲಿ. ನೋಡಿ, ಇದು ಹೋಗಿದ ತಕ್ಷಣ ಮತ್ತೆ ಇನ್ನೂ ಸುಮಾರು ಹೆಲಿಕಾಪ್ಟರ್ಸ್ ಹಿಂಗೆ ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ, ಒಂದಾದ್ಮೇಲೆ ಒಂದು. ನಮಗೆ ಇಲ್ಲಿ ಬಸ್ಗಳು ಹೆಂಗೋ ಅಲ್ಲಿ ಹೆಲಿಕಾಪ್ಟರ್ಸ್ ಅದೇ ಥರ ಅನಿಸ್ತಾ ಇದೆ ಇದನ್ನೆಲ್ಲ ಈ ವಿಡಿಯೋದಲ್ಲೆಲ್ಲ ನೋಡ್ತಾ ಇದ್ದರೆ. ಇನ್ನು ನೋಡಿ ಮುಂದೆ ದೇವಸ್ಥಾನದ ಫೋಟೋಸ್ ಎಲ್ಲ ಇದೆ. ಆಮೇಲೆ ಸುತ್ತಮುತ್ತ ವೆದರು ಎಲ್ಲ ಇದೆ. ನೋಡಿ, ಈಗ ಟೆಂಟ್ ಓಪನ್ ಮಾಡಿದ ತಕ್ಷಣ ಅಲ್ಲಿ ಹೇಗೆ ಕಾಣಿಸುತ್ತೆ ಅಂತ ನೋಡಿ. ಅದು ಸೇ ನಮಗೆ ಹಿಮ ಥರ ಕಾಣಿಸ್ತಾ ಇದೆ, ಬಟ್ ಆ್ಯಕ್ಚುಲಿ ಟೆಂಪಲ್ ಇರೋದೇ ಅಲ್ಲಿ, ಅದರಿಂದ ಆಚೆ ಇದೆ. ಅದು ಎಲ್ಲ ಮುಚ್ಕೊಂಡಿರೋದ್ರಿಂದ ಆ ಥರ ಕಾಣಿಸ್ತಾ ಇದೆ. ನೋಡಿ, ಇದೆಲ್ಲ ಸುತ್ತಮುತ್ತ ಪರ್ವತಗಳು, ಗುಡ್ಡಗಳು ನೋಡಿ ಹೇಗಿದೆ ಅಂತ. ಅಲ್ಲೊಂದು ಹೆಲಿಕಾಪ್ಟರ್ ಬರ್ತಾ ಇದೆ ನೋಡಿ. ಈ ಥರ ವೆದರ್ನಲ್ಲಿ ನಾವಲ್ಲಿ ಸೂರ್ಯಾಸ್ತನ ಸೂರ್ಯೋದಯನ ನೋಡೋಕ್ಕೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಬಟ್ ಅಲ್ಲಿ ಆ ಥರ ಸಿಗೋದೇ ತುಂಬ ಕಷ್ಟ ಅನಿಸುತ್ತೆ. ಯಾಕಂದರೆ ಸುಮ್ ಯಾವಾಗಲೂ ಹಿಮ ಮುಚ್ಕೊಂಡಿರೋದ್ರಿಂದ ನಮಗೆ ಅಲ್ಲಿ ಸೂರ್ಯೋದಯನ ಸೂರ್ಯಾಸ್ತನ ನೋಡೋದೇ ಕಷ್ಟ ಅನಿಸ್ತಾ ಇದೆ. ನೋಡಿ, ಇಲ್ಲಿಂದ ದೇವಸ್ಥಾನದ ಫೋಟೋಸ್ ಎಲ್ಲ ಬರುತ್ತೆ ಫ್ರೆಂಡ್ಸ್ ನೋಡಿ. ಆಮೇಲೆ ಇದಕ್ಕೊಂದು ಚಿಕ್ಕದಾಗಿ ಸ್ಟೋರಿ ಇದೆಯಂತೆ. ಕೇದಾರನಾಥ ಇಲ್ಲೆಲ್ಲ ಬಿಟ್ಟು ಯಾಕೆ ಅಷ್ಟು ದೂರ ಹೋಗಿ ಅಲ್ಲಿ ಆ ಗುಡ್ಡಗಳಲ್ಲಿ ಕೂತಿದ್ದಾನೆ ಅಂತ ಒಂದು ಚಿಕ್ಕದಾಗಿ ಒಂದು ಸ್ಟೋರಿ ಫ್ರೆಂಡ್ಸ್. ಅಂದರೆ ಪಾಂಡವರು ಅವ್ರು ಮಾಡಿರೋ ಪಾಪ ಕರ್ಮಗಳನ್ನೆಲ್ಲ ಕಳ್ಕೊಳ್ಳೋಕ್ಕೆ ಏನಾದರೂ ಪರಿಹಾರ ಬೇಕು ಅಂತ ಋಷಿಮುನಿಗಳ ಹತ್ರ ಕೇಳಿದಾಗ ಋಷಿಮುನಿಗಳು ಇವ್ರಿಗೆ ಒಂದು ಸಲಹೆ ಕೊಡ್ತಾರಂತೆ. ಅಂದರೆ ಅದೇ ಈ ಥರ ನೀವು ಈಶ್ವರನ ಅಂದರೆ ಶಿವನ ಪೂಜೆ ಮಾಡಿಬಿಟ್ಟು ಅವ್ರನ್ನ ದರ್ಶನ ಮಾಡಿಕೊಂಡು ಏನೋ ಪೂಜೆ ಮಾಡೋಕ್ಕೆ ಹೇಳಿರ್ತಾರೆ. ಆವಾಗ ಶಿವ ಏನು ಮಾಡ್ತಾನೆ, ಇವ್ರಿಗೆ ಕೈಗೆ ಸಿಗ್ತಾನೆ ಇರಲ್ಲ. ಎಲ್ಲಿ ಹೋದರೂ ಅಲ್ಲಿ ಮಾಯಾಗಿ ಮಾಯಾಗಿ ಬೇರೆ ಬೇರೆ ಕಡೆ ಹೋಗ್ತಾ ಇರ್ತಾನೆ.
ಅದಾದಮೇಲೆ ಕೊನೆಗೆ ಈ ಥರ ಹೋಗಿ ಅಲ್ಲಿ ಅಂದರೆ ಈ ಕೇದಾರನಾಥ ಪ್ಲೇಸ್ ಇದೆಯಲ್ಲ ಅಲ್ಲಿ ಹೋಗ್ಬಿಟ್ಟು ಹೋಗ್ತಾ ಇರ್ತಾನೆ. ಬಟ್ ಅಲ್ಲಿಗೂ ಈ ಪಾಂಡವರೆಲ್ಲ ಬರ್ತಾರೆ. ಅದನ್ನು ನೋಡಿಬಿಟ್ಟು ಅಲ್ಲಿ ಶಿವ ಅಲ್ಲಿಂದ ಮಾಯ ಆಗ ಆಗಬೇಕು ಅಂತ ಹೇಳ್ಬಿಟ್ಟು ಎತ್ತಿನ ರೂಪದಲ್ಲಿ, ಅಂದರೆ ನಂದೀಶ್ವರನ ರೂಪದಲ್ಲಿ ನಂದಿ ಆಗಿಬಿಟ್ಟು ಆ ಹಸುಗಳ ಜೊತೆ ಎಲ್ಲ ಹೋಗ್ತಾ ಇರ್ತಾನೆ. ಅದನ್ನು ಹೇಗೋ ನೋಡಿದಂಥ ಭೀಮ ಹಿಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾನೆ. ಆದರೂ ಕೂಡ ಆ ನಂದಿ ಮುಕ್ಕಾಲು ಭಾಗ, ಅಂದರೆ ಎಲ್ಲ ಭಾಗನೂ ಭೂಮಿ ಒಳಗಡೆ ಹೋಗ್ಬಿಟ್ಟಿರುತ್ತೆ. ಕೇವಲ ಆ ಭುಜದ ಭಾಗ ಮಾತ್ರ ಭೀಮನಿಗೆ ಸಿಗುತ್ತೆ. ಅದನ್ನೇ ಗಟ್ಟಿಯಾಗಿ ಹಿಡ್ಕೊತಾನೆ ಭೀಮ. ಆ ಭಾಗ ಮಾತ್ರ ಮೇಲೆ ಉಳ್ಕೊಳ್ಳುತ್ತೆ, ಇನ್ನು ಉಳಿದಂಥ ಭಾಗ ಒಳಗಡೆ ಹೋಗುತ್ತೆ. ನಾವು ಮೇಲ್ಗಡೆ ಉಳಿದಿರೋಂಥ ಭಾಗನೇ ಕೇದಾರನಾಥೇಶ್ವರ ಅಂತ ನಾವು ಎಲ್ಲ ಪೂಜೆ ಮಾಡೋದು. ಅವರೇ ಕೇದಾರನಾಥೇಶ್ವರ ಫ್ರೆಂಡ್ಸ್. ನೋಡಿ ಎಷ್ಟೊಂದು ಜನ, ಅಂದರೆ ನಾವು ಅಂದ್ಕೊಂಡಿದ್ದಷ್ಟು ರಶ್ ಇಲ್ಲ ಅನಿಸುತ್ತೆ. ಯಾಕಂದರೆ ತುಂಬ ದೂರ ಆಗಿರೋದ್ರಿಂದ, ಆಮೇಲೆ ಇವಾಗ ಈ ಮಳೆ ವಾತಾವರಣ ಎಲ್ಲ ಇರೋದ್ರಿಂದ ಅಷ್ಟೊಂದು ಜನ ಇದ್ದಾರೆ ಅಂತ ಏನೂ ಅನ್ನಿಸ್ತಾ ಇಲ್ಲ. ಬಟ್ ಅಲ್ಲಿಗೆ ಹೋಗೋದೇ ತುಂಬ ಕಷ್ಟ ಫ್ರೆಂಡ್ಸ್. ಇನ್ನು ನೀವು ಅಲ್ಲಿ ಅಂದರೆ ದ ಹೋಗೋ ರೂಟ್ ನೆನೆಸ್ಕೊಂಡ್ರೆ ನಮಗೆ ತುಂಬ ಭಯ ಆಗ್ತಾಯಿದೆ. ಯಾಕಂದರೆ ಅಷ್ಟೊಂದು ತಿರುವುಗಳಿದೆ. ಅಂದರೆ ಪಕ್ಕದಲ್ಲಿ ಈ ಥರ ಇಣುಕು ನೋಡಿಬಿಟ್ರೆ ಎಲ್ಲಿ ಅಷ್ಟು ಅದು ಆಳ ನೋಡ್ತಾ ಇದ್ದರೆ ಭಯ ಆಗೋಗುತ್ತೆ ನನ್ನ ಕೈಲಂತೂ. ನಾನಂತೂ ಅದನ್ನು ನೋಡ್ತಾ ಇದ್ದರೆ ನನಗೆ ಅಲ್ಲಿ ಆ ಪ್ಲೇಸಲ್ಲಿ ಜರ್ನಿ ಮಾಡೋಕ್ಕೆ ಆಗಲ್ವೇನೋ ಅಂತ ಅನ್ನಿಸ್ಬಿಡ್ತು ನನಗಾದರೆ. ತುಂಬ ಥ್ರಿಲ್ ಇದೆ ಜರ್ನಿ ಮಾತ್ರ. ನೋಡಿ ತುಂಬ ಚೆನ್ನಾಗಿದೆ. ಇದು ಫೈನಲಿ ಟೆಂಪಲ್ ಇದು ಈ ಥರ ಇದೆ. ಒಳಗಡೆ ಫೋನ್ ಅಲೋ ಮಾಡಲ್ಲ ಅನಿಸುತ್ತೆ. ಸೊ ಹಾಗಾಗಿ ಒಳಗಡೆಯಿಂದ ಫೋಟೋಸ್ ಯಾವುದೂ ಬಂದಿಲ್ಲ ಫ್ರೆಂಡ್ಸ್. ಈಶ್ವರದ್ದು ಲಿಂಗ ರೂಪದ್ದು ಯಾವುದು ಬಂದಿಲ್ಲ. ಸೊ ಅಲ್ಲಿಂದನೇ ಆಚೆ ಇರೋದು ಮಾತ್ರ ತ್ರಿಶೂಲ ಆಗಿರ್ಬೋದು. ಆಮೇಲೆ ದೇ ಜನರುಗಳು ಜನಗಳು ಅವ್ರ ಬೇಡಿಕೆನ ಅಲ್ಲಿ ಹೋಗಿ ಕಲ್ಲಿನ ರೂಪದಲ್ಲಿ ಮನೆಗಳ ಥರ ಕಟ್ಟಿರೋದು, ಕೆಲ್ಸಕ್ಕೆ ಸಂಬಂಧಿಸಿದಂತೆ ಕಟ್ಟಿರೋದು, ಬೇರೆ ಬೇರೆ ಅವ್ರ ಆಸೆಗಳು ಏನೇನಿರುತ್ತೆ ಅದಕ್ಕೆ ತಕ್ಕನಂಗೆ ಅಲ್ಲಿ ಏನೇನೋ ಕಲ್ಲುಗಳಿಂದ ಕಟ್ಟಿದ್ದಾರೆ ಫ್ರೆಂಡ್ಸ್. ಅಲ್ಲಿ ಅಲ್ಲಿ ಹೋಗ್ಬಿಟ್ಟು ಏನು ಅಂದ್ಕೊಂಡ್ರು ಅಲ್ಲಿ ಆಗುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ಅಂದಹಾಗೆ ಇದು ನಾನು ವಾಯ್ಸ್ ವಾಯ್ಸ್ ಓವರ್ ಮಾಡಿರೋಂಥ ಮೊದಲನೇ ವೀಡಿಯೋ ಫ್ರೆಂಡ್ಸ್. ಅಂದರೆ ನನ್ನ ಮಕ್ಕಳಿಂದ ನಾನು ಮಾಡಿಸಿದ್ದೀನಿ, ಬಟ್ ನಾನು ಮಾಡಿರೋಂಥ ಮೊದಲನೇ ವೀಡಿಯೋ ಇದೇ ಫಸ್ಟ್ ವೀಡಿಯೋ. ದಯವಿಟ್ಟು ಎಲ್ರಿಗೂ ಇಷ್ಟ ಆಗುತ್ತೆ ಅನ್ಕೋತೀನಿ. ಏನಾದರೂ ಮಿಸ್ಟೇಕ್ ಇದ್ದರೆ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. Thanks for watching. Please share, like and subscribe.